Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅದೇ ಮುಖ್ಯವಾಗಿ ಕಾರ್ತೀಕ ಮಾಸದ ಮೂರನೇ ಶುಕ್ರವಾರ ಅಂತ ಹೇಳಬಹುದು. ಈ ದಿನ ನೀವು ತಪ್ಪದೇ ಈ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಷ್ಟಗಳಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ಯಾವುದೇ ನಿಂತಿದ್ರು, ಯಾವುದೇ ಕಷ್ಟ ಬಂದಿದ್ರು, ಯಾಕಂದರೆ ನಿಂಬೆಹಣ್ಣು ಅನ್ನೋದು ನಮಗೆ ಬೇಗನೆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಅದರಲ್ಲಿದೆ. ನಮ್ಮ ಮನೆಯಲ್ಲಿ ಕೂಡ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಆ ಪಾಸಿಟಿವ್ ಆಗಿ ಅದು ಕನ್ವರ್ಟ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಿಂಬೆಹಣ್ಣು, ಒಂದೇ ಒಂದು ನಿಂಬೆಹಣ್ಣು ಸಾಕು, ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಶಾಂತಿಯಾಗಿರುವಂಥ ಕೆಲಸ ಮಾಡೋದಕ್ಕೆ ಇದು ಪ್ರಯತ್ನಿಸುತ್ತೆ. ವ್ಯಾಪಾರದ ಸ್ಥಳಗಳಲ್ಲಿ ಮುಖ್ಯವಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳು ಕೂಡ ಸಾಕಷ್ಟಿದೆ. ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ, ಅಥವಾ ನಾವು ಇರೋ ಬರೋ ದುಡ್ಡೆಲ್ಲ ಇದರಲ್ಲಿ ಹಾಕಿದ್ದೀವಿ, ಯಾಕೋ ನಮಗೆ ಕಷ್ಟಗಳು ತಪ್ಪಿದ್ದಲ್ಲ ಅಂತ ಹೇಳ್ತೀವಿ. ಮನೆಯಲ್ಲಿ ಕೂಡ ಎಷ್ಟು ಚೆನ್ನಾಗಿದ್ದರೂ ಕೂಡ ನಮಗೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ದುಡ್ಡು ಕಾಸು ಅನ್ನೋದು ಸಂಪಾದನೆ ಮಾಡ್ತಾಯಿದ್ದೀವಿ, ಅದು ಯಾಕೋ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾನೆ ಇದೆ, ಉಳಿತಾಯ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪನಾದರೂ ಎತ್ತಿಡೋಣ ಮುಂದಿನ ಜೀವನಕ್ಕಾಗಿ ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ತುಂಬ ಹೆಲ್ತ್ ಇಶ್ಯೂಸ್ ಕೂಡ ಇದೆ. ಈ ರೀತಿ ಎಷ್ಟೊಂದು ಸಮಸ್ಯೆಗಳಿದೆ ಅನ್ನುವಂಥವರು ತಪ್ಪದೆ ಇದನ್ನು ಶುಕ್ರವಾರದ ದಿನ ಮಾಡ್ಕೊಳ್ಬೇಕು. ಒಂದು ನಿಂಬೆಹಣ್ಣು ಸಾಕು. ಒಂದೇ ಒಂದು ನಿಂಬೆಹಣ್ಣಿಂದ ಬಹಳ ಒಂದು ಪಾಸಿಟಿವ್ ಆಗಿ ಆಗುತ್ತೆ ಸ್ನೇಹಿತರೆ. ನೆಮ್ಮದಿಯ ಜೀವನ ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಏನೇ ಇರಲಿ ಬಿಡಲಿ, ನೆಮ್ಮದಿ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಅದೇ ಇಲ್ಲ ಅಂತ ಹೇಳಿದ್ರೆ ಏನೇ ಪ್ರಯತ್ನ ಪಟ್ಟರು ಎಷ್ಟಿದ್ದರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಇದನ್ನು ವ್ಯಾಪಾರದ ಸ್ಥಳ ಆಗಿರಬಹುದು ಅಥವಾ ನಿಮ್ಮ ಮನೆಯ ಹತ್ರ ಕೂಡ ಇರಬಹುದು, ಮಾಡ್ಕೊಳ್ಳಿ. ತುಂಬ ಜನ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಹೇಳ್ಕೊಳ್ಬೇಕು ಅಂದರೆ ತುಂಬ ಕಷ್ಟ ಕೂಡ ಇರುತ್ತೆ. ಯಾಕಂದರೆ ಮಕ್ಕಳು, ಸಂಸಾರ, ಗಂಡ ಈ ರೀತಿ ನೋಡ್ಕೊಳ್ಬೇಕು ಅವರು. ಅವ್ರ ಹತ್ರ ಒಂದೇ ಒಂದು ಕೂಡ ಕಷ್ಟವನ್ನು ಕೇಳೋದಕ್ಕೆ ಯಾರೂ ಇರೋದಿಲ್ಲ. ಅಂದರೆ ನಿಮಗೇನು ಹೆಚ್ಚು ಕಡಿಮೆ ಆಗಿದೆ, ನಿಮ್ಮ ಭಾವನೆಗಳು ಯಾವ ರೀತಿ ಇದೆ, ಈ ಥರ ಕೇಳೋದಕ್ಕೂ ಕೂಡ ಮನೆಯಲ್ಲಿ ಯಾರೂ ಇರೋದಿಲ್ಲ. ತವ್ರ ಮನೆ ಕಡೆಯಿಂದ ಕೂಡ ಕೆಲವೊಬ್ಬರಿಗೆ ಸಹಾಯ ಅನ್ನೋದು ಇರೋದಿಲ್ಲ. ಈ ಕಡೆನೂ ಹೇಳ್ಕೊಳ್ಳೋಕ್ಕಾಗಲ್ಲ, ಆ ಕಡೆನೂ ಹೇಳ್ಕೊಳ್ಳೋಕ್ಕಾಗಲ್ಲ. ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡಪ್ಪ, ಶತ್ರುಗಳಿಗೂ ಬೇಡ ಅನ್ನುವ ಥರ ಹೆಣ್ಮಕ್ಳು ಕಣ್ಣೀರಾಗ್ತಾ ಇರ್ತಾರೆ. ಅವರು ಸಾಧಾರಣವಾಗಿ ಈ ರೀತಿಯ ಪರಿಹಾರವನ್ನು ಮಾಡಿಕೊಂಡ್ರೆ ನೋಡಿ, ನಿಮಗೆ ಲೈಫಲ್ಲಿ ಏನೆಲ್ಲ ಕಷ್ಟಗಳಿರುತ್ತೆ ನೋಡಿ, ಆ ಕಷ್ಟಗಳೆಲ್ಲ ಒಂದೇ ಸರಿ ಹೋಗ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಕಷ್ಟಗಳು ಬೇಗ ಬರುತ್ತೆ ಸ್ನೇಹಿತರೆ. ಆದರೆ ಹೋಗುವಾಗ ಸ್ವಲ್ಪ ಸ್ವಲ್ಪನೇ ಹೋಗುವಂಥದ್ದು, ಒಂದೇ ಸರಿನೇ ಹೋಗುವಂಥದ್ದು ಅಂತ ಹೇಳಿದ್ರೆ ಅದು ಅದೃಷ್ಟ ಅಂತಲೇ ಇರಬೇಕು. ಯಾಕಂದರೆ ಒಂದೊಂದೇ ಸಮಸ್ಯೆ ಬಗೆಹರಿಯುವಾಗ ಸಿಗುವಂಥ ನೆಮ್ಮದಿ ಅನ್ನೋದು ಇರುತ್ತೆ ನೋಡಿ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಶುಕ್ರವಾರದ ದಿನ ಮುಖ್ಯವಾಗಿ ಮನೆಯಲ್ಲಿ ಆ ಒಂದು ಮನೆಯನ್ನು ಒರೆಸ್ಕೊಳ್ಳುವಾಗ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ಒರೆಸ್ಕೊಂಡಾದಮೇಲೆ ಅರಿಶಿಣದ ನೀರು ಅನ್ನೋದು ತುಂಬ ಮಂಗಳಕರವಾಗಿರುವಂಥದ್ದು. ಶುಭ ಕಾರ್ಯಗಳನ್ನು ಮಾಡೋದಕ್ಕೆ, ದುಡ್ಡು ಕಾಸು ಅನ್ನೋದು ನಮ್ಮ ಕಡೆ ಅಟ್ರ್ಯಾಕ್ಟ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡಿಕೊಂಡು ತದನಂತರ ಹೆಣ್ಮಕ್ಳು ಸ್ನಾನ ಮಾಡೋದಕ್ಕೂ ಮುಂಚೆ ಕೂಡ ನೀವು ಮುಖಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ. ಈ ದಿನ ನಾವು ತಪ್ಪದೇ ಈ ಸಣ್ಣ ಪರಿಹಾರವನ್ನು ಕೂಡ ಮಾಡಿಕೊಳ್ಳಿ. ಒಂದೇ ಒಂದು ನಿಂಬೆಹಣ್ಣನ್ನು ತಗೊಂಡು ಈ ರೀತಿ 4 ಭಾಗ ಬರುವ ರೀತಿ ಕಟ್ ಮಾಡ್ಕೊಳ್ಬೇಕು. ಸಂಜೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಇದನ್ನು ವಿಶೇಷವಾಗಿ ಇದಕ್ಕೆ ಸಮಯ ಅಂತ ಇಲ್ಲ. ಆದರೆ ಮಧ್ಯಾಹ್ನ ಒಂದು ಬಿಟ್ಟು ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಮುಖ್ಯವಾಗಿ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಮಾಡ್ಕೊಳ್ಬಾರ್ದು ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ನಾವು ಈ ಕಲ್ಲುಪ್ಪನ್ನು ಹಾಕಬೇಕು ಸ್ನೇಹಿತರೆ. ಆ ದಿನ ಸಾಧ್ಯವಾದರೆ ಶುಕ್ರವಾರದ ದಿನ ನೀವು ಒಂದು ಪ್ಯಾಕೆಟು ಮನೆಗೆ ತಗೊಂಡು ಬರೋದಕ್ಕೆ ಪ್ರಯತ್ನಿಸಿ. ಯಾಕಂದರೆ ಅದನ್ನು ನಾವು ವ್ಯರ್ಥ ಮಾಡ್ತಾಯಿಲ್ಲ, ಒಂದು ಪರಿಹಾರಗಳಿಗೆ ತಗೊಳ್ತೀವಿ, ಇನ್ನು ಅಡುಗೆಗೆ ಬಳಸ್ತೀವಿ. ಸೊ ಅದರಿಂದ ನಮಗೆ ಎಲ್ಲೂ ಕೂಡ ಇದು ವೇಸ್ಟ್ ಆಗೋದಿಲ್ಲ. ಈ ರೀತಿ ತಂದಾಗ ಏನಾಗುತ್ತೆ ಅಂದರೆ ಲಕ್ಷ್ಮೀದೇವಿ ನಮ್ಮ ಮನೆ ಒಳಗಡೆ ಬರ್ತಾಳೆ ಸ್ನೇಹಿತರೆ, ಕಷ್ಟಗಳು ದೂರ ಆಗುತ್ತೆ. ಈ ಥರ ತುಂಬಿಸ್ಕೊಂಡು ಬಿಡಿ ಕ್ಲೀನಾಗಿ. ನೀವು 5 ಬೊಟ್ಟುಗಳನ್ನು ಇಡಬೇಕು. ಈ ಥರ 4 ಭಾಗ ಕಟ್ ಮಾಡಿ ಇರ್ತೀವಲ್ವ, ಒಂದೊಂದಕ್ಕೂ ಕೂಡ ಕುಂಕುಮದ ಬೊಟ್ಟನ್ನು ಇಟ್ಬಿಟ್ಟು ಈ ಥರ ಮೇಲೆ ಒಂದು ಬೊಟ್ಟನ್ನು ಇಡಬೇಕು. ಇಟ್ಬಿಟ್ಟು ನಿಮ್ಮ ಕೈಯಲ್ಲಿ ಎರಡೂ ಕೈಗಳಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಮಾಡಿಕೊಳ್ಳುವಾಗ ಮನೆಯಲ್ಲೇ ಮಾಡ್ಕೊಳ್ಳಿ. ಇದನ್ನು ಪ್ರೇಯರ್ ಮಾಡಿಕೊಂಡು ಕೇಳ್ಕೊಳ್ಬೇಕು. ಪ್ರಾರ್ಥನೆ ಮಾಡ್ಕೊಂಡಾದಮೇಲೆ ಎಲ್ಲ ನಿಮ್ಮ ಇಷ್ಟ ದೇವರನ್ನು, ನಮಗಿರುವಂಥ ಸಮಸ್ಯೆಗಳು, ಅದು ಯಾವುದೇ ರೀತಿಯ ಕಷ್ಟಗಳಿರಬಹುದು, ಅವುಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ನಿಮ್ಮ ಮನೆಯಿಂದನೇ ಹೊರಗಡೆ ಬಿಸಾಕಬೇಕು. ತುಂಬ ಜನಕ್ಕೆ ಇದೊಂದು ಕಷ್ಟದ ಕೆಲಸ. ಏಕೆಂದರೆ ಸಾಕಷ್ಟು ಜನಕ್ಕೆ ಊರೊಳಗಡೆನೇ ಇರ್ತಾರಲ್ವ, ಮನೆ ಮುಂದೆ ಕೂಡ ಮನೆಗಳಿರುತ್ತೆ. ನಾವು ಅವ್ರ ಮನೆ ಮುಂದೆ ಎಲ್ಲ ಹಾಕೋದಕ್ಕಾಗೋದಿಲ್ಲ. ಯಾರಿಗೆ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಮುಂದೆ ಈ ಥರ ನಿಮಗೆ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲ, ಆರಾಮಾಗಿ ಹಾಕಬಹುದು ಅಂತ ಇದ್ದರೆ ಮಾತ್ರ ನೀವು ಹಾಕಬಹುದು. ದೃಷ್ಟಿಯನ್ನು ನಿಮಗೆ ನೀವು ತಗೊಂಡು ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಅಂತ 7 ಸಾರಿ ದೃಷ್ಟಿಯನ್ನು ತಗೊಂಡಿದ್ದೆ ಈ ಥರ ಬಿಸಾಡಿ. ಅಕಸ್ಮಾತ್ ನಿಮ್ಮ ಮನೆ ಮುಂದೆ ಮನೆಗಳಿದೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂದರೆ ಇದನ್ನು ತಗೊಂಡು ಸೀದಾ ಸ್ವಲ್ಪ ದೂರ ಹೋಗಬೇಕು. ಯಾವುದಾದ್ರೂ ಗಿಡ ಮರಗಳು ಆ ಥರ ಇರುತ್ತಲ್ವ, ಆ ಕಡೆ ನೀವು ಇದನ್ನು ಹಾಕಿಬಿಟ್ಟು ಬರಬೇಕು. ಇನ್ನೊಬ್ರಿಗೆ ಯಾವುದೇ ರೀತಿಯಾದಂಥ ಕಷ್ಟ ಬರಬಾರ್ದು. ಇದನ್ನು ನಿಮ್ಗೆ ನೀವು ತಗೊಂಡಿರ್ತೀರ, ಪ್ಲಸ್ ನಿಮ್ಮ ಮನೆಯಲ್ಲೂ ಕೂಡ ಇದನ್ನು ಮಾಡಿದಾಗ ಎಲ್ಲ ರೀತಿಯ ಕಷ್ಟಗಳು ಇದಕ್ಕೆ ಒಂದು ಸಂಕಲ್ಪ ಅನ್ನೋದು ಮಾಡ್ಕೊಂಡಿರ್ತೀರ. ಹಾಗೆ ಏನಾಗುತ್ತೆ, ಎಲ್ಲವನ್ನು ಸಮಸ್ಯೆಗಳನ್ನು ಹೇಳ್ಕೊಂಡಿರುತ್ತೆ ನಿಂಬೆಹಣ್ಣು ಹಾಗೂ ಇದರಲ್ಲಿ ಹಾಕಿರುವಂಥ ವಸ್ತುಗಳು. ಬಿಸಾಡಿಬಿಟ್ಟು ಬಂದು ನೀವು ಕೈ ಕಾಲು ಮುಖ ತೊಳ್ಕೊಳ್ಳಿ. ತುಂಬ ಸಿಂಪಲ್ಲಾಗಿರುವಂಥದ್ದು. ಇದನ್ನು ವ್ಯಾಪಾರದ ಸ್ಥಳದಲ್ಲೂ ಮಾಡಬಹುದು, ಮನೆಯಲ್ಲೂ ಮಾಡಬಹುದು. ವೆರಿ ಪವರ್ಫುಲ್ ಅಂತ ಹೇಳಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.